ಹಲೋ ನಮಸ್ತೆ, ವರ್ಕ್ ಫ್ರಮ್ ಹೋಮ್ ಚಾನಲಲ್ಲಿ ಟೈಲರಿಂಗ್ ಸೆಕ್ಷನಲ್ಲಿ ಈಗಾಗಲೇ ಸುಮಾರು ಬ್ಲೌಸ್ ನಾನು ಕಟ್ ಮಾಡಿರೋ ತೋರಿಸಿದ್ದೀನಿ. ಇವಾಗ ಇಲ್ಲಿ ಸಿಲ್ಕ್ ಬ್ಲೌಸು ನಾವು ಲೈನಿಂಗ್ ಇಲ್ದಲೆ ಹೇಗೆ ಹೊಲಿಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲೆಲ್ಲ ಕಟ್ ಮಾಡಿರೋ ಪೀಸ್ ಇಟ್ಕೊಂಡಿದ್ದೀನಿ ಇಲ್ಲಿ. ಈಗ ಲೈನಿಂಗ್ ಬ್ಲೌಸಿಗೆ ಸುಮಾರು ದುಡ್ಡು ತೊಗೊಳ್ತಾರೆ, ಹಾಗಾಗಿ ಈ ಲೈನಿಂಗ್ ಇಲ್ದಲೇ ಹೇಗೆ ಲೈನಿಂಗ್ ಬ್ಲೌಸ್ ಹೊಲಿಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ಲೈನಿಂಗ್ ಹಾಕಿರೋ ಎಫೆಕ್ಟ್ ಬರುತ್ತೆ. ಇಲ್ಲಿ ಮೊದಲನೇಗೆ ನಾನು ಬ್ಯಾಕ್ ಸೈಡ್ ತೊಗೊಂಡಿದ್ದೀನಿ. ಇಲ್ಲಿ ಸೈ ಬ್ಯಾಕ್ ಸೈಡಲ್ಲಿ ತುದಿಯಲ್ಲಿ ಅಂಚಲ್ಲಿ ಒಂದು ಕಾಲು ಇಂಚಲ್ಲಿ ಮಡಚಿ ಹೊಲಿದಿಟ್ಕೊಳ್ತೀನಿ. ಇದು ಬ್ಯಾಕ್ ಸೈಡು ಪಾರ್ಟು. ಇದಾದಮೇಲೆ ಪಟ್ಟಿ ಪಟ್ಟಿ ಇಲ್ಲಿ ಹಿಂದೆ ಮುಂದೆ ಎರಡು ಒಂದೇ ಬಟ್ಟೆ ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ಒಂದು ಮಧ್ಯೆ ಒಂದು ಒಂದು ಹಾಫಲ್ಲಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ತೀನಿ. ಇಲ್ಲಿ ಸ್ಟಿಫ್ ಬರೋದಕ್ಕೆ ಮಧ್ಯೆ ಒಂದು ಹಾಕ್ಕೊಳ್ತೀನಿ. ಇಲ್ಲಿ ನೋಡಿ, ಇನ್ ಒಂದು ಸೈಡು ಡಬಲ್ಲು ಬಟ್ಟೆ ಬರುತ್ತೆ, ಇನ್ನೊಂದು ಸೈಡು ಸಿಂಗಲ್ಲು. ಸಿಂಗಲ್ ಇರೋದು ಬ್ಯಾಕ್ ಸೈಡ್ ಹೋಗುತ್ತೆ. ಇದನ್ನು ರೆಡಿ ಮಾಡ್ಕೊಳ್ತೀನಿ. ಇದಾದಮೇಲೆ ಮುಂಭಾಗ ಮುಂಭಾಗ ಎರಡೂ ನಾನು ಇಲ್ಲಿ ಮಾರ್ಕ್ ಮಾಡಿರೋದು ಉಲ್ಟಾ ಸೈಡು. ಕೆಲವೊಂದು ಸಲ ಬ್ಲೌಸ್ಗಳು ಗೊತ್ತಾಗೋದಿಲ್ಲ, ಹಿಂದೆ ಮುಂದೆ ಎರಡು ಒಂದೇ ಥರ ಇರುತ್ತೆ. ನಾವು ಕಟ್ ಮಾಡ್ಬೇಕಾದ್ರೆ ನಾವು ಮಾರ್ಕ್ ಮಾಡ್ಕೋಬೇಕು. ಇವಾಗ ನಾನು ಈ ಬ್ಯಾಕ್ ಸೈಡಲ್ಲಿ ಸ್ಟಿಚ್ ಹಾಕ್ಕೊಳ್ಬೇಕು, ಟಕ್ಸ್ ಹಾಕ್ಕೊಳ್ತೀನಿ. ಇವಾಗ ಇದು ಶೋಲ್ಡರಲ್ಲಿ ಸರಿ ಸಮ ಮಧ್ಯದಲ್ಲಿ ಫೋಲ್ಡ್ ಮಾಡಿಟ್ಕೊಂಡು ಇಲ್ಲಿ ಕೆಳಗಡೆ ನಾನು ಎರಡು ಇಂಚು ಅಥವಾ ಒಂದೂವರೆ ಇಂಚು ಅಗಲದಲ್ಲಿ ಮಾರ್ಕ್ ಮಾಡಿಕೊಂಡು ಉದ್ದ ಎರಡೂವರೆ ಇಂಚು ಉದ್ದದಲ್ಲಿ ನಾನು ಈಗ ಮಾರ್ಕ್ ಮಾಡ್ಕೊಳ್ತೀನಿ. ಇದು ಡೌನ್ ಸೈಡಲ್ಲಿ ದೊಡ್ಡ ಟಕ್ಕಿದು. ಇದಕ್ಕೆ ನೋಡಿ ಒಂದು ಹಾಫ್ ಇಂಚ್ ಒಂದು ಒಂದು ಸಣ್ಣದೊಂದು ಪೀಸ್ನ ಕಟ್ ಮಾಡಿಕೊಂಡು ಆ ಪೀಸ್ ಇಟ್ಕೊಂಡು ಆ ಪೀಸ್ ಮೇಲೆ ನಾನು ಸ್ಟಿಚ್ ಮಾಡ್ಕೊಂಡು ಹೋಗ್ತೀನಿ. ಇದು ಡಬಲ್ ಸ್ಟಿಚ್. ಇಲ್ಲಿ ಆ ಸ್ಟಿಚ್ ಮೇಲೆ ನಾನು ಆ ಪೀಸ್ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡು ಹೋದರೆ ಇಲ್ಲಿ ಲೈನಿಂಗ್ ಎಫೆಕ್ಟ್ ಬರುತ್ತೆ. ಇಲ್ಲಿ ನಾನು ನೋಡಿ ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಸ್ಟಿಫಾಗಿ ನೋಡಿ ಪೀಸ್ ಹಚ್ಕೊಂಡಿದ್ದೀನಿ. ಇಲ್ಲಿ ಫ್ರಂಟಲ್ಲಿ ನೋಡಿ ತೋರಿಸ್ತೀನಿ. ಇವಾಗ ಇಲ್ಲಿ ಎಕ್ಸ್ಟ್ರಾ ಆಗಿರೋ ಪೀಸ್ನ ನಾನು ಕಟ್ ಮಾಡ್ಕೊಳ್ತೀನಿ ಬ್ಯಾಕ್ ಸೈಡಲ್ಲಿ. ಇವಾಗ ನೋಡಿ ಓಪನ್ ಮಾಡಿ ತೋರಿಸ್ತೀನಿ. ಓಕೆ, ಇಲ್ಲಿ ಸೆಂಟ್ರಲ್ಲಿ ನಾನು ಸರಿ ಮಧ್ಯದಲ್ಲಿ ಇಟ್ಕೊಂಡ್ರು ಒಂದು ಕಾಲು ಇಂಚು ಉದ್ದದಲ್ಲಿ ಒಂದು ಇನ್ನೊಂದು ಸ್ಟಿಚ್ ಹಾಕ್ಕೊಳ್ತೀನಿ ಈ ಕಡೆ ಸೆಂಟ್ರ್ ಭಾಗದಲ್ಲಿ. ಇದಕ್ಕೂ ಇನ್ನೂ ಒಂದು ಹಾಫ್ ಇಂಚ್ ಕಟ್ ಮಾಡಿರೋ ಪೀಸ್ನ ಸೇರಿಸ್ಕೊಂಡು ಸ್ಟಿಚ್ ಮಾಡ್ಕೊಳ್ತೀನಿ. ನೋಡಿ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇದೆ, ಅದನ್ನು ಕಟ್ ಮಾಡ್ಕೊಳ್ತೀನಿ. ಈಗ ನೋಡಿ ಓಪನ್ ಮಾಡಿ ತೋರಿಸ್ತೀನಿ, ಎಳೆದು ತೋರಿಸ್ತೀನಿ ನೋಡಿ, ಏನು ಹಿಂಜ ಹೋಗೋ ಥರ ಇರಲ್ಲ. ಇದು ಸಿಲ್ಕ್ ಬಟ್ಟೆಯಲ್ಲಿ ನಾವು ಒಂದೇ ಬಟ್ಟೆಯಲ್ಲಿ ಜಾಯಿಂಟ್ ಮಾಡದೆ ಸ್ವಲ್ಪ ಹಿಂಜೋಗುತ್ತೆ, ಹಾಗಾಗಿನೇ ಲೈನಿಂಗ್ ಹಾಕೋದು ಸಿಲ್ಕ್ ಬ್ಲೌಸ್ಗಳಿಗೆಲ್ಲ. ಇವಾಗ ಇಲ್ಲಿ ಆರ್ಮ್ ಸೈಡಲ್ಲಿ ಸ್ಟಿಚ್ ಹಾಕ್ಕೊಳ್ತೀನಿ. ಇಲ್ಲಿ ಒಂದು ಮೂರು ಇಂಚ್ ಉದ್ದದಲ್ಲಿ ಸ್ಟಿಚ್ ಮಾಡ್ಕೊಳ್ತೀನಿ. ಎಲ್ಲ ಸ್ಟಿಚ್ಚಿಗೂ ನಾನು ಈ ಥರ ಒಂದು ಹಾಫ್ ಇಂಚ್ ಅಗಲದಲ್ಲಿ ಒಂದು ಪೀಸ್ನ ಮೇಲಿಟ್ಕೊಂಡು ಜಾಯಿಂಟ್ ಮಾಡ್ಕೊಳ್ತೀನಿ.
ಇದು ಸೈಡ್ ಸ್ಟಿಚ್ಚು. ಇದು ಒಂದು ಮೂರುವರೆ ನಾಲ್ಕು ಇಂಚ್ ಉದ್ದದಲ್ಲಿ ಬರುತ್ತೆ. ಕಾಲು ಇಂಚ್ ಹಾಫ್ ಇಂಚ್ ಅಗಲದಲ್ಲಿ ಟಕ್ ಹೊಲ್ಕೊಂಡು ಬರಬೇಕು. ಇಲ್ಲಿ ನೋಡಿ, ಈ ಕಡೆ ಹೊಲ್ದಿದ್ದೀನಿ, ಈ ಕಡೆ ತಿರುಗಿಸ್ತೀನಿ ನೋಡಿ. ನೋಡಿ ಎಳಿತೀನಿ ನೋಡಿ, ಎಷ್ಟು ಗಟ್ಟಿಯಾಗಿ ಕೂತಿದೆ ಇಲ್ಲಿ ಸ್ಟಿಚ್ಚು. ಈ ರೀತಿ ನಾವು ಎಲ್ಲ ಸ್ಟಿಚ್ಚು ಸ್ಟಿಚ್ ಹಾಕಬೇಕಾದ್ರೆಲ್ಲ ಈ ರೀತಿ ಒಂದು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿಕೊಂಡು ಸೇಮ್ ಬ ಕಲರು ಮ್ಯಾಚಿಂಗ್ ಅದೇ ಕಲರ್ ಬಟ್ಟೆಯಲ್ಲಿ ಒಂದು ಕಾಲು ಇಂಚು ಹಾಫ್ ಇಂಚು ಪೀಸ್ನ ನಾವು ಜಾಯಿನ್ ಮಾಡಿ ಮೇಲೆ ಸ್ಟಿಚ್ ಮಾಡ್ಕೊಂಡು ಹೋದರೆ ಎಲ್ಲ ಸ್ಟಿಚ್ಗಳಿಗೂ ಸ್ಟಿಚ್ಚು ಸ್ವಲ್ಪ ಸ್ಟಿಫಾಗಿ ಬರುತ್ತೆ, ಹಿಂಜೋಗೋದಿಲ್ಲ, ಲೈನಿಂಗ್ ಹಾಕಿರೋ ಎಫೆಕ್ಟ್ ಬರುತ್ತೆ. ನೋಡಿ ಈಗ ಆಯಿತು. ಈಗ ಎರಡೂ ಸೈಡ್ ಆಯಿತು. ಈಗ ಎರಡೂ ಸೈಡ್ ಆದಮೇಲೆ ಇವಾಗ ನಾನು ಪಟ್ಟಿ ರೆಡಿ ಮಾಡ್ಕೊಳ್ತೀನಿ. ನೋಡಿ, ನಾಲ್ಕು ಸೈಡು ನಾನು ಪೀಸ್ ಹಾಕಿ ಜಾಯಿನ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ನಾನು ಕೆಳಗಡೆ ಬೆಲ್ಟ್ ಹಚ್ಕೊಳ್ತೀನಿ. ಇವಾಗ ಮೊದಲೇ ನಾನು ಒಂದು ಪೀಸ್ ಹಾಕಿ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ನಾನು ಸರಿ ಸೀದಾದಲ್ಲೇ ಇಟ್ಕೊಳ್ತೀನಿ. ಈಗ ನಾನು ಈಗ ತಿರುಗಿಸಿ ಈಗ ಜಾಯಿನ್ ಮಾಡ್ಕೊಳ್ತೀನಿ. ಈಗ ಜಾಯಿನ್ ಮಾಡ್ಬೇಕಾದ್ರೆ ತುದಿನ ಕ್ಲೀನಾಗಿ ಇಟ್ಕೊಳ್ತೀನಿ. ತುದಿನ ಕ್ಲೀನಾಗಿ ಇಟ್ಕೊಂಡು ಎರಡೂ ಸೇರಿಸಿ ಜಾಯಿನ್ ಮಾಡ್ಕೊಳ್ತೀನಿ. ಈ ಟಕ್ ಸ್ವಲ್ಪ ಅಗಲ ಇರುತ್ತಲ್ಲ, ಅದನ್ನೊಂಚೂರು ಫೋಲ್ಡ್ ಮಾಡಿಕೊಂಡು ಜಾಯಿನ್ ಮಾಡ್ಕೊಳ್ತೀನಿ. ಹೊಲಿಬೇಕಾದ್ರೆ ತೋರಿಸ್ತೀನಿ ನೋಡಿ. ಇದನ್ನು ನಾನು ಈ ಟಕ್ನ ಒಂಚೂರು ಹೀಗೆ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ತುದಿನ ಫೋಲ್ಡ್ ಮಾಡಿಕೊಂಡು ಜಾಯಿನ್ ಮಾಡ್ಕೊಂಡು ಹೋಗ್ತೀನಿ. ಇವಾಗೆಲ್ಲ ಲೈನಿಂಗ್ ಬ್ಲೌಸಿಗೆ ತುಂಬ ರೇಟ್ ಹೇಳ್ತಾರೆ, ಹಾಗಾಗಿ ಲೈನಿಂಗ್ ಬ್ಲೌಸ್ ಯಾ ಹೊಲ್ಕೊಳ್ಳೋಕ್ಕೆ ಜನ ಕಷ್ಟಪಡ್ತಾರೆ. ಹಾಗಾಗಿ ಅಂಥವ್ರಿಗೆ ಈ ರೀತಿಯಾಗಿ ಬ್ಲೌಸ್ ಹೊಲ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಮತ್ತು ದುಡ್ಡು ಜಾಸ್ತಿ ತೊಗೊಳ್ಳೋದಿಲ್ಲ ಟೈಲರ್ಗಳು. ಈ ರೀತಿಯಾಗಿ ಹೊಲಿಬೋದು ಲೈನಿಂಗ್ ಇಲ್ದಲೇ. ಇವಾಗ ನೋಡಿ ಒಂದು ಸೈಡ್ ಪಟ್ಟಿ ಜಾಯಿಂಟ್ ಮಾಡಾಗಿದೆ. ಇವಾಗ ಅದನ್ನು ಇನ್ವಿಸಿಬಲ್ ಸ್ಟಿಚ್ಚಸ್ಸಲ್ಲಿ ಹೊಲಿಯೋ ಸ್ಟಿಚ್ ಅಂದರೆ ಇದನ್ನು ಮೇಲಿಂದ ಫೋಲ್ಡ್ ಮಾಡ್ಕೊಂಡು ಬರಬೇಕು. ನಾವು ಮೊದಲೇ ಸ್ಟಿಚ್ ಹಾಕಿದ್ವಲ್ಲ, ಅದನ್ನು ಈ ಕಡೆ ಇನ್ ಇನ್ನೊಂದು ಪಟ್ಟಿನ ಈಗ ಎಳೆದು ಹೀಗೆ ಜಾಯಿನ್ ಮಾಡ್ಕೊಂಡು ಬರಬೇಕು. ಇದು ಸ್ಟಿಚ್ ಮಾಡಿರೋದು ಗೊತ್ತಾಗೋದಿಲ್ಲ, ಇದು ಒಳಗಡೆ ಹೋಗುತ್ತೆ ಸ್ಟಿಚ್ಚು. ಈ ರೀತಿ ನಾನು ಇನ್ನೊಂದು ಪಟ್ಟಿನ ಹಾಕ್ಕೊಳ್ತೀನಿ ನೋಡಿ, ಇನ್ನೊಂದು ತೋರಿಸ್ಕೊಳ್ತೀನಿ. ಇದನ್ನು ಕ್ಲೀನಾಗಿ ಮೇಲ್ಗಡೆಯಿಂದ ಫೋಲ್ಡ್ ಮಾಡ್ಕೊಂಡು ಬಂದರೆ ಈಗ ನಾವು ಫಸ್ಟ್ ಒಂದ್ಸಲ ಸ್ಟಿಚ್ ಹಾಕಿದ್ವಲ್ಲ, ಆ ಸ್ಟಿಚ್ಚಿಗೆ ಈಗ ಇದನ್ನು ಸೇರಿಸಿ ಹೊಲ್ಕೋಬೇಕು. ಸರಿ, ಇವಾಗ ಮೇಲಿಂದ ಸೇರಿಸ್ಕೊಂಡು ಹೊಲ್ಕೊಂಬರ್ಬೇಕು. ಇವಾಗ ಸ್ಟಿಚ್ ಆಗಿದೆ. ಇವಾಗ ಇದನ್ನು ರಿವರ್ಸ್ ಮಾಡ್ಕೋಬೇಕು. ಈಗ ರಿವರ್ಸ್ ಮಾಡಿಕೊಂಡು ಕ್ಲೀನಾಗಿ ಲೆವೆಲ್ಲಾಗಿ ಕ್ಲೀನಾಗಿ ಸ್ವಲ್ಪ ಉಗುರಲ್ಲಿ ಸ್ವಲ್ಪ ಮಾರ್ಕ್ ಮಾಡಿದ್ರೆ, ಸ್ವಲ್ಪ ಎಳೆದು ಹಿಂಗೆ ಮಾರ್ಕ್ ಮಾಡಿದ್ರೆ ಕ್ಲೀನಾಗಿ ಸ್ಟಿಫಾಗಿ ಕುತ್ಕೊಳ್ಳುತ್ತೆ.
ಈಗ ನೋಡಿ, ಎರಡನ್ನೂ ನಾವು ರಿವರ್ಸಲ್ಲಿ ತೆಗೆದಿಟ್ಕೊಳ್ಬೇಕು. ತೆಗೆದಿಟ್ಕೊಂಡು ಸ್ವಲ್ಪ ಇದನ್ನು ಉಗುರಲ್ಲಿ ಸ್ವಲ್ಪ ಹೀಗೆ ಲೆವೆಲ್ ಮಾಡಿದ್ರೆ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಈ ಬ್ಯಾಕ್ ಸೈಡು ಸ್ಟಿಚ್ ಕಾಣೋದಿಲ್ಲ, ಎಲ್ಲ ಒಳಗಡೆ ಹೋಗ್ಬಿಡುತ್ತೆ ಸ್ಟಿಚ್ಚು. ಇವಾಗ ಆಯ್ತು. ಇವಾಗ ಇದು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹೊಲಿಬೇಕು. ಇವಾಗ ಈ ಕಡೆ ಸಿಂಗಲ್ಲು, ಆ ಕಡೆ ಡಬಲ್ ಪಟ್ಟಿ. ಈಗ ನೋಡಿ, ಒಂದು ಸೈಡ್ ಜಾಯಿನ್ ಮಾಡಿ, ಇದು ಒಂದು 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 ಇಂಚು, ಆ ಕಡೆ ಎರಡು ಎರಡು ಇಂಚು, ಎರಡೂವರೆ ಇಂಚು. ಈಗ ಈ ಸೈಡು ಪೂರ್ತಿ ಒಳಗೋಗುತ್ತೆ, ಆ ಸೈಡು ಹಾಫ್ ಭಾಗದಲ್ಲಿ ಬೆಲ್ಟ್ ಹಚ್ಕೋಬೇಕು. ಇವಾಗ ನೋಡಿ, ಎರಡೂ ಆಗಿದೆ. ಈಗ ಎರಡು ಸರಿ ಲೆವೆಲ್ಲಾಗಿದೆಯಾ ಇಲ್ವೋ ಅಂತ ನೋಡ್ಕೋಬೇಕು. ಇವಾಗ ನೋಡಿ, ಕೆಳಗಿನ ಭಾಗ ಸರಿ ಇದೆ, ಮೇಲ್ಭಾಗದಲ್ಲಿ ಒಂಚೂರು ಹೆಚ್ಚು ಕಡಿಮೆ ಇದ್ರೂ ಅದನ್ನು ಸರಿ ಲೆವೆಲಲ್ಲಿ ಕಟ್ ಮಾಡ್ಕೊಂಡು ತಗೋಬೇಕು. ಇವಾಗ ಈಗ ಶೋಲ್ಡರ್ ಜಾಯಿಂಟ್, ಈಗ ಮುಂಭಾಗ ಆಯಿತು, ಹಿಂಭಾಗ ಕೆಳಗಡೆ ಫೋಲ್ಡ್ ಆಗಿದೆ. ಇವಾಗ ಶೋಲ್ಡರ್ ಜಾಯಿಂಟ್, ಈಗ ಶೋಲ್ಡರ್ ಜಾಯಿಂಟ್ ಎರಡೂ ಒಳಗಡೆ ಸೀದಾ ಸೀದಾ ಇಟ್ಕೊಂಡು ಮೇಲ್ಗಡೆ ಉಲ್ಟಾ. ಈಗ ಶೋಲ್ಡರ್ ಜಾಯಿನ್ ಮಾಡ್ಕೋಬೇಕು. ಈಗ ಶೋಲ್ಡರ್ ಜಾಯಿನ್ ಆಗಿದೆ, ಓವರ್ಲಾಪ್ ಇದ್ದರೆ ಓವರ್ಲಾಪ್ ಮಾಡ್ಕೊಳ್ಬೋದು. ಈಗ ಆದಮೇಲೆ ಈಗ ಸ್ಲೀವ್ ಜಾಯಿಂಟ್. ಈಗ ಸ್ಲೀವ್ನ ನಾನು ಮೊದಲೇ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಸರಿ ಲೆವೆಲಲ್ಲಿ ಇಟ್ಕೊಂಡು ಮಧ್ಯದಲ್ಲಿ ನಾವು ಮಾರ್ಕ್ ಮಾಡ್ಕೋಬೇಕು. ಇದು ಬಟ್ಟೆಯಲ್ಲಿ ಮಾರ್ಕ್ ಮಾಡುವ ಕಚ್ಚಂತ ಹೇಳ್ತಾರೆ. ಈಗ ಮಾರ್ಕ್ ಮಾಡ್ಕೊಂಡಿದ್ದಾಯಿತು. ಒಂದ್ಸಲಿ ಚೆಕ್ ಮಾಡ್ಕೋಬೇಕು, ಇದು ನಾವು ಕಟ್ ಮಾಡಿರೋ ಪೀಸು ಸರಿ ಇದೆಯೋ ಇಲ್ಲೋ ಅಂತ. ಇವಾಗ ನೋಡಿ, ಸೆಂಟ್ರ್ ಕಚ್ಚು ಹಾಕಿರೋದು ಶೋಲ್ಡ್ರ್ ಹತ್ರ ಎಳ್ಕೊಂಡು ಹೀಗೆ ಬರಬೇಕು. ಅಂದರೆ ಇಲ್ಲಿ ಇವಾಗ ಇಷ್ಟು ಸ್ವಲ್ಪ ಕಡಿಮೆ ಆಗಿದೆ, ಅಲ್ಲಿ ಆ ಕಡೆ ಈ ಕಡೆ ಸ್ವಲ್ಪ ಪೀಸ್ ಹಾಕ್ಕೊಳ್ತೀನಿ. ಕೆಲವೊಂದು ಬ್ಲೌಸ್ ಪೀಸ್ಗಳು ಈ ಕಟ್ ಮಾಡಬೇಕಾದ್ರೆ ಕೆಲವು ಲೂಸ್ ಸಾಕಾಗೋದಿಲ್ಲ, ಹಾಗಾಗಿ ಪೀಸ್ ಹಾಕ್ಕೊಳ್ಬೇಕಾಗಿ ಬರುತ್ತೆ. ಇವಾಗ ನೋಡಿ, ಶೋಲ್ಡ್ರ್ ಸ್ಲೀವ್ ಜಾಯಿಂಟ್ ಆಯಿತು. ಇದಕ್ಕೂ ಪೀಸ್ ಹಾಕ್ಕೊಂಡು ಜಾಯಿಂಟ್ ಮಾಡ್ಕೊಂಡಿದ್ದೀನಿ, ಓವರ್ಲಾಪು ಮಾಡ್ಕೊಂಡಿದ್ದೀನಿ. ಪೀಸ್ ಹಾಕ್ಕೊಂಡ್ರೆ ಸ್ವಲ್ಪ ಸ್ಟಿಫ್ ಆಗಿರುತ್ತೆ, ಲೈನಿಂಗ್ ಹಾಕೋ ಥರ ಇರುತ್ತೆ. ಈಗ ಬಟ್ಟೆ ಹಿಂಜೋಗಲ್ಲ ನೋಡಿ, ಎಷ್ಟು ಎಳೆದ್ರೂ ಹಿಂಜೋಗಲ್ಲ, ಸ್ಟಿ ಸ್ಟಿಚ್ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಈ ಥರ ಹೊಲಿದ್ರೆ ನಾವು ಲೈನಿಂಗ್ ಹಾಕೋದೇ ಬೇಡ. ಈಗ ನಾವು ಸ್ಲೀವ್ ಸೈಡ್ ಜಾಯಿಂಟ್ ಮಾಡೋದು. ಈಗ ಸ್ಲೀವ್ನ ಕ್ಲೀನಾಗಿ ಎಳೆದಿಟ್ಕೊಂಡು ಇವಾಗ ಅಳತೆ ಬ್ಲೌಸಲ್ಲಿ ಎಷ್ಟು ಬೇಕೋ ಅಷ್ಟನ್ನು ನಾವು ಅಳತೆ ಮಾಡ್ಕೊಳ್ಬೇಕು. ಅಳತೆಯಲ್ಲಿ ಸರಿ ಇದ್ದರೆ ಅಷ್ಟೇ ಇಟ್ಕೋಬೇಕು, ಹೆಚ್ಚು ಕಡಿಮೆ ಬೇಕು ಅಂದರೆ ಮಾಡ್ಕೋಬೋದು. ಈಗ ಇಷ್ಟು ಬೇಕಾಗುತ್ತೆ, ನಾನು ಅಷ್ಟು ಮಾರ್ಕ್ ಮಾಡ್ಕೊಳ್ತೀನಿ. ಅದು ಒಂದು ಮಾರ್ಕ್ ಮಾಡ್ಕೋಬೇಕು. ಇನ್ನೊಂದು ಆರ್ಮ್ ಸೈಡಲ್ಲಿ ಎಷ್ಟು ಲೂಸ್ ಇದೆ ಅಂತ ಹೇಳಿ ನಾವು ಅಳತೆ ಬ್ಲೌಸಲ್ಲಿ ನೋಡ್ಕೋಬೇಕು. ಅದು ಸರಿ ಇದ್ದರೆ ಅಷ್ಟೇ ಇಟ್ಕೋಬೇಕು, ಇನ್ನು ಲೂಸ್ ಬೇಕಾದರೆ ನಾವು ಹೆಚ್ಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಅದೇ ರೀತಿ ಕೆಳಗಡೆ ಕೆಳಗಡೆ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಇವಾಗ ನಾನು ಸೈಡ್ ಸ್ಟಿಚ್ ಈಗ ನೋಡಿ ಕೆಳಗಡೆ ಕ್ಲೀನಾಗಿ ಎಳ್ಕೊಂಡು ಸರಿ ಇದೆಯಲ್ಲ ಒಂದ್ಸಲ ಚೆಕ್ ಮಾಡಿಕೊಂಡು, ಕೆಳಗಡೆ ಲೆವೆಲ್ಲಾಗಿರಬೇಕಲ್ಲ ಚೆಕ್ ಮಾಡಿಕೊಂಡು ಇವಾಗ ನಾನು ಸೈಡ್ ಸ್ಟಿಚ್ ಹಾಕಿದ್ದೀನಿ. ಒಂದು ಸೈಡ್ ಸ್ಟಿಚ್ ಹಾಕಿದ್ಮೇಲೆ ಈಗ ಇನ್ನೊಂದು ಸ್ಲೀವು ನಾವು ಮಾರ್ಕ್ ಮಾಡಿಕೊಂಡು ಫಸ್ಟಿಗೆ ಸ್ಟಿಚ್ ಮಾಡಿದ್ದೀವಲ್ಲ ಆ ಸ್ಲೀವ್ ಅಳತೆನೇ ತೊಗೋಬೇಕು. ಆವಾಗ ಎರಡೂ ಸ್ಲೀವ್ ಅಳತೆ ಒಂದೇ ರೀತಿ ಬರುತ್ತೆ. ಇವಾಗ ಎರಡೂ ಸೈಡ್ ಆಯಿತು ಸ್ಟಿಚ್ ಮಾಡಿ. ಈ ಸ್ಟಿಚ್ ಮಾಡಾದಮೇಲೆ ನಾವು ಬ್ಯಾಕ್ ಸೈಡ್ನ ಅಳತೆನ ತೊಗೋಬೇಕು. ಈಗ ಹೊಲ್ತಿರೋ ಬಟ್ಟೆಗೂ ಮತ್ತು ಅಳತೆ ಕೊಟ್ಟಿರೋ ಆ ಬ್ಲೌಸ್ಗೂ ಈ ಬ್ಯಾಕ್ ಸೈಡ್ನ ಅಳತೆ ತೊಗೋಬೇಕು. ಫ್ರಂಟ್ ಭಾಗದಲ್ಲಿ ನಮಗೆ ಅಳತೆ ಸಿಗೋದಿಲ್ಲ. ಇವಾಗ ನೋಡಿ ಇಷ್ಟು ಲೂಸ್ ಇದೆ, ಅದು ನಮಗೆ ಸ್ವಲ್ಪ ಹಾಫ್ ಇಂಚು ಲೂಸ್ ಬೇಕು ಅಂತ ಹೇಳಿದ್ರು, ಹಾಗಾಗಿ ಹಾಫ್ ಇಂಚು ಲೂಸ್ ಇದೆ. ಆ ಕಡೆ ಹಾಫ್ ಇಂಚ್, ಈ ಕಡೆ half inch, total one inch loose. ಈಗ ಸೈಡ್ ಎರಡು ಮೂರು ಸ್ಟಿಚ್ ಹಾಕ್ಕೊಳ್ಬೇಕು. ಸ್ಟಿಚ್ ಹಾಕಿದ್ಮೇಲೆ ಇಲ್ಲಿ ಸೈಡ್ ಲೆವೆಲ್ ಆಗಿ ಕಟ್ ಮಾಡಿ ತಗೊಳ್ಬೇಕು. ಇದಾದಮೇಲೆ ಇವಾಗ ಬಾಟಮ್ ಸೈಡು, ಈಗ ಬಾಟಮ್ ಸೈಡಲ್ಲಿ ನಾವು ಅಳತೆ ಬ್ಲೌಸ್ನ ನೋಡ್ಕೊಳ್ಬೇಕು, ಸರಿ ಇದೆಯೋ ಇಲ್ಲೋ ಅಂತೇಳಿ ನೋಡ್ಕೋಬೇಕು. ಒಂದು ಸತಿ ನಾವು ನೋಡ್ಕೊಂಡ್ಮೇಲೆ ಕೆಳಗಡೆ ಟಕ್ ಹೊಲಿಬೇಕು. ಈಗ ನಾವು ಪೂರ್ತಿ ಕ್ಲೀನಾಗಿ ಎಳೆದು ಇಟ್ಕೋಬೇಕು. ಇವಾಗ ನೋಡಿ ಇಷ್ಟಿದೆ ಎಕ್ಸ್ಟ್ರಾ. ಈಗ ನಾವು ಹಾಫ್ ಇಂಚ್ ಲೂಸ್ ಅಂದರೆ ಒನ್ ಇಂಚ್ ಲೂಸ್ ಬಿಟ್ಟು ಆ ಕಡೆ ಈ ಕಡೆ ಇದನ್ನು ನಾಲ್ಕು ಭಾಗದಲ್ಲಿ ಫೋಲ್ಡ್ ಮಾಡಿ ಇಟ್ಕೊಂಡು ಆ ನಾಲ್ಕು ಭಾಗದಲ್ಲಿ ಎಷ್ಟು ಅಗಲ ಬರುತ್ತೋ ಅಷ್ಟು ಅಗಲದಲ್ಲಿ ನಾವು ಎರಡು ಸೈಡು ಟಕ್ ಹೊಲಿಬೇಕು. ಬ್ಯಾಕ್ ಸೈಡಲ್ಲಿ ಬ್ಯಾಕ್ ಸೈಡ್ ಸರಿ ಮಧ್ಯ ಮಾಡಿಕೊಂಡು ಅದನ್ನು ಕಾಲು ಭಾಗದಲ್ಲಿ ಹೀಗೆ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಹೀಗೆ ಲೆವೆಲ್ ಮಾಡಿಕೊಂಡು ಅಲ್ಲಿ ಎಷ್ಟು ನಾವು ಬೇಕು ಅಂತ ಮಾರ್ಕ್ ಮಾಡಿದ್ವೋ ಅಷ್ಟು ಅಳತೆಯಲ್ಲಿ ನಾವು ಸೈ ಬ್ಯಾಕ್ ಸೈಡು ಟಕ್ ಹಾಕಬೇಕು. ಈಗ ಟಕ್ ಹಾಕಿದ್ಮೇಲೆ ಇವಾಗ ನಾವು ನೆಕ್ ಇವಾಗ ಮುಂಭಾಗದಲ್ಲಿ ಸರಿ ಇದೆಯೋ ಇಲ್ಲೋ ಅಂತ ಇನ್ನೊಂದ್ಸಲ ಚೆಕ್ ಮಾಡಿಕೊಂಡು ಇವಾಗ ನೆಕ್ ಮೇಲೆ ಪೀಸ್ ಜಾಯಿನ್ ಮಾಡ್ಕೋಬೇಕು. ಇಲ್ಲಿ ಹೆಮ್ಮಿಂಗ್ ಮಾಡೋದು ಜಾಯಿನ್ ಮಾಡಬೇಕಾದ್ರೆ ಈಗ ನೆಕ್ ಪೀಸ್ ಜಾಯಿನ್ ಮಾಡೋಕ್ಕಿಂತ ಮುಂಚೆ ನೆಕ್ ಸರಿ ಇದೆಯೋ ಇಲ್ಲೋ ಅಂಥೇಳಿ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಹೊಲಿಯೋದಕ್ಕಿಂತ ಮುಂಚೆನೇ ಮುಂಭಾಗ ಸರಿ ಇದೆ, ಹಿಂಭಾಗ ಸರಿ ಇದೆಯೋ ಇಲ್ಲ ಅಂತ ನೋಡ್ಕೋಬೇಕು. ಹಿಂಭಾಗನೂ ಸರಿ ಇದೆ, ಈಗ ಮುಂಭಾಗ ಇದನ್ನು ಸರಿ ಇದೆ. ಇವಾಗ ನಾವು ಕ್ರಾಸ್ ಪೀಸಲ್ಲಿ ಜಾಯಿನ್ ಮಾಡ್ಕೋಬೇಕು. ಈ ಬ್ಲೌಸ್ ಪೀಸಲ್ಲಿ ನಮಗೆ ಒಂಚೂರು ನಮಗೆ ಪೀಸ್ ಸಿಗೋದಿಲ್ಲ, ಹಾಗಾಗಿ ಕಟ್ ಮಾಡಬೇಕಾದ್ರೆ ನೋಡ್ಕೊಂಡು ಕಟ್ ಮಾಡಬೇಕು. ಇವಾಗ ಇರೋ ಪೀಸಲ್ಲೇ ನಾವು ಕ್ರಾಸ್ ಪೀಸನ್ನು ಕಟ್ ಮಾಡ್ಕೊಳ್ಬೇಕು. ಸಣ್ಣ ಸಣ್ಣ ಪೀಸ್ ಆದರೂ ಪರವಾಗಿಲ್ಲ, ನಾವು ಅದನ್ನು ಹೆಮ್ ಮಾಡೋದಕ್ಕೆ ಕ್ರಾಸ್ ಪೀಸಲ್ಲೇ ನಾವು ಕಟ್ ಮಾಡಿಕೊಂಡು ಜಾಯಿನ್ ಮಾಡ್ಕೋಬೇಕು.
ಕ ಪೈಪಿಂಗ್ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಬಟ್ಟೆ ಬೇಕು, ಅದಕ್ಕೂ ನಾವು ಮುಂಚೆನೇ ನೋಡಿಕೊಂಡೇ ಕಟ್ ಮಾಡ್ಕೊಳ್ಬೇಕು. ಇವಾಗ ನೋಡಿ ಜಾಯಿಂಟ್ ಮಾಡೋ ರೀತಿ ಎರಡು ಒಂದೇ ರೀತಿ ಇಟ್ಕೊಂಡು ಮತ್ತು ಅದನ್ನು ಈ ರೀತಿ ಉಲ್ಟದಲ್ಲಿ ಇಟ್ಕೊಂಡು ಹೀಗೆ ಕ್ರಾಸಾಗಿ ಜಾಯಿಂಟ್ ಮಾಡಬೇಕು. ಹೀಗೆ ಜಾಯಿಂಟ್ ಮಾಡಿಕೊಂಡು ಸುಮಾರು ಪೀಸ್ ಉದ್ದ ಮಾಡ್ಕೋಬೇಕು. ಈಗ ನೆಕ್ಕಿಗೆ ಜಾಯಿಂಟ್ ಮಾಡ್ಕೊಳ್ಬೇಕು. ಜ ನೆಕ್ಕಿಗೆ ಜಾಯಿಂಟ್ ಮಾಡಬೇಕಾದ್ರೆ ನಾವು ತುದಿಯಲ್ಲಿ ಹಚ್ಕೊಂಡು ಹೋಗಬೇಕು. ಈಗ ತುದಿಯಲ್ಲಿ ಹಚ್ಕೊಂಡಿದ್ದು ಆಯ್ತು. ಇವಾಗ ಈಗ ಅದನ್ನು ಈಗ ಫೋಲ್ಡ್ ಮಾಡಿ ಹೆಮ್ ಮಾಡೋದು. ಇದು ಈ ಸಣ್ಣ ಪೀಸ್ ಮೇಲೆ ನಾವು ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಬೇಕು. ಈಗ ಸ್ಟಿಚ್ ಹಾಕೊಂಡ್ಮೇಲೆ ಹಾಕ್ಕೊಂಡಿದ್ದಾಯಿತು. ಈಗ ಎಕ್ಸ್ಟ್ರಾ ಪೀಸ್ನ ಸ್ವಲ್ಪ ಬಂದಿರೋದನ್ನು ನಾವು ಉಳಿದಿರೋದನ್ನು ನಾವು ಕಟ್ ಮಾಡಿ ತೊಗೊಳ್ಬೇಕು. ಇಲ್ಲಾಂದರೆ ಹೆಮ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಇಲ್ಲಾಂದರೆ ನೆಕ್ ಸ್ವಲ್ಪ ದಪ್ಪದಲ್ಲಿ ಬರುತ್ತೆ, ಹೆಮ್ಮು ಮಾಡಿದ್ರೂ ಸರಿ ಬರೋದಿಲ್ಲ. ಈಗ ಇಷ್ಟು ಸಣ್ಣ ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡಿಕೊಂಡು ಇವಾಗ ನೋಡಿ ನೆಕ್ ಹತ್ರ ಫೋಲ್ಡ್ ಮಾಡಿಕೊಂಡು ಮತ್ತು ಅದನ್ನು ಇನ್ನೊಂದು ಫೋಲ್ಡ್ ಫೋಲ್ಡ್ ಮಾಡಿಕೊಂಡು ಹೆಮ್ ಮಾಡ್ಕೋಬೇಕು. ಈಗ ಆಯಿತು ಬ್ಲೌಸು ಎಲ್ಲ ಉಕ್ಸೆಲ್ಲ ಹಾಕಾಗಿದೆ. ಇವಾಗ ನಾವು ಅಯನ್ ಮಾಡ್ಕೋಬೇಕು. ಫೈನಲ್ ಫಿನಿಶಿಂಗ್ ಅಯನ್ನೇ. ಈಗ ನಾವು ಅಯನ್ ಕ್ಲೀನಾಗಿ ಮಾಡ್ಕೋಬೇಕು. ಕ್ಲೀನಾಗಿ ಫೋಲ್ಡ್ ಮಾಡಿಕೊಂಡು ಅಯನ್ ಮಾಡ್ಕೋಬೇಕು. ಇವಾಗ ನೋಡಿ, ಇವಾಗ ಅಯನ್ ಆದ ಅಯನ್ ಆದಮೇಲೆ ಇವಾಗ ಅಯನ್ ಮಾಡಬೇಕಾದ್ರೆ ನಾವು ಈಗ ಸೆಂಟ್ರು ಟಕ್ಸು, ಈ ಸೆಂಟ್ರ್ ಟಕ್ನ ಕ್ಲೀನಾಗಿ ಹಾಫ್ ಇದರಲ್ಲಿ ಫೋಲ್ಡ್ ಮಾಡಿಕೊಂಡು ಈಗ ನೆಕ್ ತನಕ ಉದ್ದನ್ನು ಎಳ್ಕೊಂಡು ಅಯನ್ ಮಾಡ್ಕೋಬೇಕು. ಇದು ಬ್ಲೌಸ್ ಮಾಡುವ ಐರನ್ ಅಯನ್ ಮಾಡುವ ರೀತಿ. ನೋಡಿ, ಕ್ಲೀನಾಗಿ ಮುಂಭಾಗದ್ದು ಹೆಮ್ ಮಾಡಿರೋದು ಕ್ಲೀನಾಗಿ I iron ಮಾಡಿದ್ರೆ ಕ್ಲೀನಾಗಿ ಫಿನಿಶಿಂಗ್ ಬಂದ್ಬಿಡುತ್ತೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಮುಂಭಾಗದಲ್ಲಿ ಅಯನ್ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಬರುತ್ತೆ, ನೆಕ್ಕೆಲ್ಲ ಕ್ಲೀನಾಗಿ ಬರುತ್ತೆ. ಇವಾಗ ಹಿಂದೆ ಮುಂದೆ ಎಲ್ಲ ಕ್ಲೀನಾಗಿ ನೀಟಾಗಿ ಅಯನ್ ಮಾಡಬೇಕು. ಮೇಯ್ನ್ ಇದು ನೆಕ್ ನೆಕ್ ಎರಡೂ ಹಿಂಭಾಗ ಮುಂಭಾಗ ನೆಕ್ ಅಯನ್ ಮಾಡಬೇಕು. ಟಕ್ಸ್ಗಳು ಕ್ಲೀನಾಗಿ ಫೋಲ್ಡ್ ಮಾಡಿ ಮಡ್ಚಿಟ್ಕೊಂಡು ಅಯನ್ ಮಾಡಬೇಕು. ಅಯನ್ ಮಾಡಾದಮೇಲೆ ಲಾಸ್ಟ್ ಫಿನಿಶಿಂಗ್ ಮುಗೀತು. ಇಷ್ಟೇ ಇದು ವಿತೌಟ್ ಲೈನಿಂಗು, ಲೈನಿಂಗ್ ಇಲ್ದಲೇ ನಾವು ಲೈನಿಂಗ್ ಬ್ಲೌಸ್ ಹೊಲಿಯೋ ರೀತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಏನಾದರೂ ನಿಮಗೆ ಇದರಲ್ಲಿ ಡೌಟ್ ಇದ್ದರೆ ನಮಗೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ನೆಕ್ಕನ್ನು ಕ್ಲೀನಾಗಿ ಅಯನ್ ಮಾಡಬೇಕು. ಇವಾಗ ಸೈಡಲ್ಲಿ ನೋಡಿ ಕ್ಲೀನಾಗಿ ಎಲ್ಲ ಒಂಚೂರು ಸುಕ್ಕಿಲ್ದಲೇ ಕ್ಲೀನಾಗಿ ಆಗಿದೆ. Thanks for watching.